ಕೊನೆ ಕಾರ್ತೀಕ ಸೋಮವಾರದ ಪ್ರಯುಕ್ತ ದೊಡ್ಡಬಳ್ಳಾಪುರ ನಗರದ ಬಯಲು ಬಸವಣ್ಣ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಅಲಂಕಾರ ಮತ್ತು ಕಡಲೆಕಾಯಿ ಪರಸೆ ನಡೀತು. ಕಡಲೆಕಾಯಿ ಪರಸದ ಪ್ರಯುಕ್ತ ದೇವಸ್ಥಾನದ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ದೇವಸ್ಥಾನದ ವತಿಯಿಂದ ದೇವಸ್ಥಾನ ಆಡಳಿತ ಮಂಡಳಿಯವರು ಕಡಲೆಕಾಯಿಯನ್ನು ಹಂಚಿಕೆ ಮಾಡಿದರು. ತುಂಬ ಚೆನ್ನಾಗೈತೆ ಅಲಂಕಾರ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ದೇವರ ದರ್ಶನ ಪಡೆದರು. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.
ದಯವಿಟ್ಟು ಗೊಂದಲ ಬೇಡ, ಮುಂದೆ ಇರೋರೆಲ್ಲ ಕೂರ್ರಿ, ಕೂರ್ರಿ, ಮುಂದೆ ಬನ್ರಿ. ಎರಡು ಆಪ್ಷನ್. ಮುಂದೆ ಇರೋರೆಲ್ಲ ಕುತ್ಕೊಳ್ಳಿ, ಹಿಂದೆ ಇರೋ ಇಲ್ಲ ಅಂದ್ರೆ ಹಿಂದೆ ಬನ್ನಿ.
ಬರ್ರಿ, ವಿನಾಯಕ ನೋಡ್ರಿ ಫಸ್ಟು.
ಹಾಗೆ ಬನ್ನಿ, ಬನ್ನಮ್ಮ, ಬೇಗ ಬೇಗ ಹಾಗೆ ಬನ್ನಿ, ನಿಂತ್ಕೋಬೇಡಿ, ಬೇಗ ಬೇಗ ದರ್ಶನ ಮಾಡ್ಕೊಳ್ಳಿ, ಬೇಗ ಬೇಗ ದರ್ಶನ ಮಾಡ್ಕೊಳ್ಳಿ, ಬನ್ನಿ, ನಿಂತ್ಕೋಬೇಡಿ, ಬನ್ನಿ ಹಾಗೆ.
ಗೋಡೆ ಸೈಡ್ ಬರ್ರಮ್ಮ, ಗೋಡೆ ಸೈಡ್ ಬರ್ರಿ.
ಸ್ವಲ್ಪ ಹಂಗೆ ಹೋಗಿಮ್ಮ, ಆ ಕಡೆ ಹೋಗಿ, ಬನ್ನಿ, ಹಾಗೆ ಬನ್ನಿ, ಹಾಗೆ ಬನ್ನಿ.
ಕುತ್ಕೋಬೇಡಿ ಅಣ್ಣ ಅಲ್ಲಿ. ಇಲ್ಲ, ಗೋಡೆ ಸೈಡ್ ಬರ್ರಿ. ವಿನಾಯಕ ನೋಡ್ರಿ ಫಸ್ಟ್, ವಿನಾಯಕ ನೋಡ್ರಿ,
ಇನ್ನ ಗೋಡೆ ಸೈಡ್ ಹೋಗಿ, ಆ ಕಡೆ ಹೋಗಿ, ಲಾಂಗ್ ಇನ್ನ ಹಿಂದೆ ಹೋಗಿ,
ವಿನಾಯಕ ನೋಡ್ರಿ ಫಸ್ಟ್.
ಎಲ್ಲರಿಗೂ ಈಸಿ ಆಗತ್ತೆ ಬರೋದಕ್ಕೆ.
ಬನ್ನಿ ಅಣ್ಣ, ನೋಡ್ರಿ ವಿನಾಯಕ ನೋಡ್ರಿ.
ನಿಂತ್ಕೋಬೇಡಮ್ಮ, ಬನ್ನಿ, ಸ್ವಲ್ಪ ದಾರಿ ಕೊಟ್ಬಿಡಿ ಅವ್ರಿಗೆ. ಹಾಗೆ ಹೋಗಿ, ಆ ಕಡೆ ಹೋಗಿ, ಬನ್ನಿಮ್ಮ, ದರ್ಶನ ಮಾಡಿ ಮೇಲೆ ಬರ್ತಾ ಇರಿ. ಇರಿ, ಒಂದು ನಿಮಿಷ ಇರಿ, ಬನ್ನಿ ಬನ್ನಿ,
ಇಲ್ಲ ಬರ್ರಮ್ಮ, ಒಬ್ಬೊಬ್ಬರ ಒಬ್ಬೊಬ್ಬರಾಗಿ ಬರ್ರಿ, ಒಬ್ಬೊಬ್ಬರಾಗೆ ಬರ್ರಿ,
ಬರ್ತಾ ಇರಿ, ಬರ್ತಾ ಇರಿ, ಯಾರು ನಿಂತ್ಕೋಬೇಡಿ, ಹಂಗೆ ಬಂದ್ಬಿಡಿ. ಮಂಗಳಾರತಿ ತಗೊಂಡು ದರ್ಶನ ಮಾಡ್ಕೊಂಡು ಬನ್ನಿ,
ಒಬ್ಬೊಬ್ಬರಾಗೆ ಬರ್ರಿ.
ಬನ್ನಿ, ಬನ್ನಿಮ್ಮ, ಹಾಗೆ ಬನ್ನಿ.
ಇಲ್ಲ ಇಲ್ಲ, ಅದ್ ನೋಡಿ ಕ್ಯಾಮ್ರಾ ಎಷ್ಟೈತೆ. ಎಷ್ಟಣ್ಣ ಅದು ಬೇರೆ ನಮಗೊಂದು.
ಹೋಗಿ ಮುಂದೆ ಮುಂದೆ
ಇಲ್ಲ
ಸೆಕೆಂಡ್ ಕೊಡು ಒಂದ್ ನಾಲ್ಕೈದು ಜನಕ್ಕೆ.
ಬಮ್ಮ ತಾಯಿ ಬರಮ್ಮ, ಒಬ್ರು ಇದ್ ಕಡೆ ಬರ್ರಿ.
ಮುಂದಕ್ಕೆ ಹೋಗ್ರಿ. ತಗೋಣ.
ಎಲ್ಲಾರು.
ಬಾ ಈ ಕಡೆ.